ಅಭಿಮಾನದ ಎರಡು ಪಾತ್ರ ವಿಧಾನಸಭೆಯ ಸಭಾಧ್ಯಕ್ಷರಾಗಿ, ಶಾಸಕರಾಗಿ ಆಯ್ಕೆಗೊಂಡ ಸನ್ಮಾನ್ಯ ಯು ಟಿ ಖಾದರ್ ಅವರ ನಾಯಕತ್ವದಲ್ಲಿ ನರಿಂಗಾನ ಕಂಬಳೋತ್ಸವ ಸಾಗಿ ಬರ್ತಾ ಇದೆ.
ವ್ಯವಸ್ಥೆ ಮಾಡಿ ಮತ್ತೆ ನಮ್ಮನ್ನು ತೂರ್ಬೇಡಿ.
ಗುಣ- ಗುಣಪಾಲ ಕಡಂಬೇರೆ ರೆಡಿಯಾದಂದ್ರು ಬಂದು ಕಾ- ಪ್ರಶಾಂತ್ ಕಾಜವರು ತೆರಿಪೊಂದುಲ್ಲೇರು.
ಸರಿ ಸರಿ ಸರಿ.
ಎಡ್ತೂರು ರಾಜೀವ್ ಶೆಟ್ಟರ್, ಗುಣಪಾಲ ಕಡಂಬೇರೆ ದಯಮಲ್ತದೆ ವೇದಿಕೆಗೆ.
ಲವಕರಡು ಬರಮುತ್ರ ಕೋಲು
ನಮ್ಮೊಟ್ಟಿಗೂ
ಎರಡನೇ ನಂಬರ್ದ ಹದಿನಾಲ್ಕು ಸೊನ್ನೆ ಒಂಬತ್ತು.
ನಮ್ಮ ಈ ಮಿತ್ತ ಚಾವಡಿ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕಿ ಶ್ರೀಮತಿ ಶಕುಂತಲಾ ಶೆಟ್ಟಿ ಅಕ್ಕ ನಮ್ಮೊಟ್ಟಿಗೆ. ಅಶೋಕ ಕೈರೆಗೆ ಪ್ರತಿಯೊಂಜಿ ಕಂಬಳದ ನರಿಂಗಾನ ಕಂಬಳೋತ್ಸವದ ಆರು ಸಮಯಕ್ಕೆ ಸರಿಯಾದ ನಮ್ಮೊಟ್ಟಿಗೆ ಬಿಟ್ಟದೆ ನಮ್ಗೆ ಸಹಕಾರ ಮಲ್ತೊಂದುಲ್ಲೇರು. ಯುವಕರೊಂದಿಗೆ ಕಂಬಳದ ಅಭಿಮಾನಿಗಳ ಪಾಲಿಗೆ ಒಂದು ಆಸ್ತಿ ಅಂತ ಹೇಳಲಿಕ್ಕೆ ಬಹಳಷ್ಟು ಅಭಿಮಾನವಾಗ್ತಾ ಇದೆ. ಸನ್ಮಾನ್ಯ ಯು ಟಿ ಖಾದರ್ ಅವರಿಗೆ ಮಾರ್ಗದರ್ಶನ ಕೊಟ್ಟವರೇ ಮಹಿಳಾ ವಿಭಾಗದ ಅಧ್ಯಕ್ಷರಾಗಿ ಮಮತಾ ಬಿ ಎಸ್ ಶೆಟ್ಟಿ ಅವರು, ಕೋಶಾಧಿಕಾರಿಗಳಾಗಿ ಅಬ್ದುಲ್ ಜಲೀಲ್ ತಲಪಾಡಿ, ಅಜೀಜ್ ಆರ್ ಕೆ ಸಿ, ಸುಂದರ ಪೂಜಾರಿ ಆರ್ ಕೆ ಸಿ, ಕರ್ನಾಟಕ ರಾಜ್ಯ
ಹಾ ಕರಿಣ ಸಂಪೂರ್ಣ ಬಲ್ಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ ಬಲ್ಲದ ಎಲ್ಲಿ ವಿಭಾಗದ ಬಲ್ಲದ ಎಲ್ಲಿ ವಿಭಾಗದ.
ನಮ್ಮ ಶ್ರೀ ಚಂದ್ರರಾಜ್ ಶೆಟ್ಟಿ ಮೋರ್ಲ ರಾ- ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು. ಇದನ್ನು ವೇದಿಕೆಗೆ ಗೌರವಪೂರ್ವಕವಾದ ಎತ್ಕೊಂಡಿಲ್ಲ. ಇದಕ್ಕೆ ಮಾನಾದಿಗೆ ಒಂದು ಚಂದ್ರರಾಜ್ ಶೆಟ್ಟಿ ಮೋರ್ಲ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ
ನೆಕ್ಕಿಲಾಡಿ ಮಹಮ್ಮಾಯಿ ದರ್ಕಸ್ ನೀಲಮ್ಮ ಅಬಿನ್ ನಾಯ್ಕರ್ನ ಲವ ಕರೆಕ್ಟ್ ಕುಶ ಕರೆಕ್ಟ್ ಮಾಳತ್ತಲ್ಲ.
ಆಗಮನದ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಅವರಿಗೆ ವೇದಿಕೆಗೆ ಗೌರವಪೂರ್ವಕ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ವೇದಿಕೆಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಸಾಧಿಸಿದ ಸಾಧಕರನ್ನ ಮುಖ್ಯಮಂತ್ರಿಗಳ ಉಪಸ್ಥಿತಿಯಲ್ಲಿ ಗುರುತಿಸಿ ಗೌರವಿಸುವಂತ ಕಾರ್ಯಕ್ರಮವಿದೆ. ದಕ್ಷಿಣ ಕನ್ನಡ ಜಿಲ್ಲಾ ಕಂಬಳ ಸಮಿತಿಯ ಕಾರ್ಯಾಧ್ಯಕ್ಷರಾಗಿ ಈ ಕಂಬಳ
ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ನ ಬಲದಲ್ಲ ಚಾನ್ಸರ್ಲು. ಮಾಳಕಲ್ಲೇರಿ ಭರತ್ ಸರಸ್ವತ ಬಲದಲ್ಲಿ ಚಾನ್ಸರ್ಲು. ಕರಿನ ಕಂಬದ ಬಲದಲ್ಲಿ ವಿಭಾಗದ ಬಹುಮಾನ ಪಡೆಯ ಮಾಳ ಕಲ್ಲೇರಿ eleven point nine one ಬಲದಲ್ಲಿ ಚಾನ್ಸರ್ಲು.
ಶ್ರೀ
ನೆಕ್ಕಿಲಾಡಿ ಮೊಹಮ್ಮದ್ ದರ್ಕಾಸ್ ನೀಲಮ್ಮ ಅಬಿನ್ ನಾಯ್ಕರ. ನೆಕ್ಕಿಲಾಡಿ ಮಹಮ್ಮಾಯಿ ದರ್ಕಾಸು ಹದಿಮೂರು ತೊಂಬತ್ತ ನಾಲ್ಕು, ತರ್ಟೀನ್ ಪಾಯಿಂಟ್ ನೈನ್ ಫೋರ್. ನೆಂಜೂರು ಪುಷ್ಪ ನಿವಾಸ ಗುರುರಾಜ್ ಸಂಪತ್ ಕುಮಾರನ ಬಲದಲ್ಲಿ ಚಾನ್ಸರ್ಲು ಲವಕರೆಟ್. ಬೋಳೂರು ಪಯ್ಯಲು ಬಿ ಆರ್ ಶರ್ಮಾ ವಜಿನ ನಂಬರ್ದ ಬಲ್ಲಮಲ್ಲ ಚಾನ್ಸರ್ಲು ಕುಶಕರೆಟ್. ಗಂಟೆಗೆ ಸರಿಯಾದ ದನಪಲ್ಯ ಪಕ್ಕ ಸಫಲದಲ್ಲಿನ ಕಡೆಗೆ ಜಪ್ಪನ ಕಾರ್ಯಕ್ರಮ.
ವಿಶೇಷವಾಗಿ
ಬೋಳೂರು ಪಯ್ಯಲು ಬಿ ಆರ್ ಶೆಟ್ಟರ್ನ ವಜಿನ ನಂಬರ್ದ ತರ್ಟೀನ್ ಪಾಯಿಂಟ್ ಒನ್ ಸಿಕ್ಸ್.
ಮಧ್ಯಾಹ್ನ ಎರಡು ಗಂಟೆಗೆ ಸರಿಯಾಗಿ ಸ್ನೇಹ ಸಮ್ಮಿಲನ ಪ್ರತಿಭಾ ಪುರಸ್ಕಾರ, ಜಿಲ್ಲೆಯ ಪ್ರಸಿದ್ಧ ಕಲಾವಿದರಾದ ರತ್ನಗಿರಿ ಭುವನ್, ಮೂಡುಮೂಡಿ ಹಗ್ಗಜಗ್ಗಾಟ, ವಸಂತ ಬಕೆಟ್ ಒಳಗೆ ಗುರಿಯಿಟ್ಟು ಚೆಂಡು ಎಸೆತ, ಬಾಳೆಹಣ್ಣು ತಿನ್ನುವ ಸ್ಪರ್ಧೆ, ನೂರು ಸುಮಿತ್ರ ಹಾಸನ ಕುರ್ಚಿ, ನೂರು ಮೀಟರ್ ಓಟ, ಬಾಯಿಯ ಒಳಗೆ ಚಮಚ, ಚಮಚದಲ್ಲಿ ಲಿಂಬೆ ಸಹಿತ ಓಟ, ಪುರುಷರಿಗೆ ಹಗ್ಗ ಜಗ್ಗಾಟ, ಗೋಣಿಚೀಲ ಓಟ, ಬಾಳೆಹಣ್ಣು ತಿನ್ನುವ ಸ್ಪರ್ಧೆ, ಬಕೆಟ್ ಒಳಗೆ ಗುರಿಯಿಟ್ಟು ಚೆಂಡು ಎಸೆತ, ಕಂಬಳದ ಕೆರೆ ನಿಧಿ ಶೋಧನೆ, ಪ್ರಹರಣ, ಸಂಗೀತ ಕುರ್ಚಿ, ನೂರು ಮೀಟರ್ ಓಟ, ಇನ್ನೂರು ಮೀಟರ್ ಓಟ, ಬಾಯಿಯೊಳಗೆ ಚಮಚ,
ಅಶ್ವತ್ರೆ ಹೋಗು ಅಸಬಲದಲ್ಲಿನ ಚಾನ್ಸ್ ಬೇಡಿಕೆ. ಹಾ ಪರು ಪಾರುಪರ ವಿಭಾಗದ ಒರೇ ಸಾಲ ಅಂತ. ನೆಂಜೂರು ಪುಷ್ಪ ನಿವಾಸ ಗುರುರಾಜ್ ಸಂಪತ್ ಕುಮಾರನ ಬಲದಲ್ಲಿ ಚಾನ್ಸರ್ಲು. ನೆಂಜೂರು ಪುಷ್ಪ ನಿವಾಸ ಗುರುರಾಜ್ ಸಂಪತ್ತರ. ನೆಂಜೂರು ಪುಷ್ಪ ನಿವಾಸ ಹದಿಮೂರು ತೊಂಬತ್ತ ಮೂರು, ತರ್ಟೀನ್ ಪಾಯಿಂಟ್ ನೈನ್ ತ್ರೀ. ಮಾಳ ಆನಂದ ನಿಲಯ ಶೇಖರ ಶೆಟ್ಟರ್ನ ರಡ ನಂಬರ್ದ ಮಲ್ಲಮಲ್ಲ ಚಾನ್ಸರ್ಲು ಕುಶಕರೆ. ಮಾಳ ಆನಂದ ಶೇಖರ್ ಶೆಟ್ಟ ಬಲದ ರಡ್ಡನೇ ನಂಬರ್ದ.
ಸೋಮವಾರದಂದು ನರಿಂಗಾನ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಂಚಾಯತ್ ಸದಸ್ಯರ ಸಹಕಾರದ ನರಿಂಗಾನ ಗ್ರಾಮೋತ್ಸವ ಸೋಮವಾರ ಇದೇ ಕಂಬಳದ ಪರಿಸರದಲ್ಲಿ ನಡೆಯಲಿಕ್ಕಿದೆ.
ಲವಕರೆಟ್ ವೇಣೂರು ಪೆರುಂಬಳದಾಗಲಿ.
ಇದರ ಸದುಪಯೋಗವನ್ನ ನರಿಂಗಾನ ಎಲ್ಲ ಗ್ರಾಮಸ್ಥರು ಪಡ್ಕೊಳ್ಬೇಕಾಗಿ ನರಿಂಗ. ಅದೇ ರೀತಿ ಮೆಸ್ಕಾಂ ಇಲಾಖೆ ಎಂ ಡಿ ಸನ್ಮಾನ್ಯ ಜಯಕುಮಾರ್ ತಮ್ಮನ್ನ ವೇದಿಕೆ ನಾವು ಆಹ್ವಾನಿಸ್ತಾ ಇದ್ದೇವೆ.
ಪನೋಡು ಪನೋಡು ಪನೋಡು.
ತಮಗೆ ವೇದಿಕೆಗೆ ಆತ್ಮೀಯ ಸ್ವಾಗತ. ಮೆಸ್ಕಾಂ ಎಂ ಡಿ ಜಯಕುಮಾರ್
ಆನಂದ ನಿಲಯ ಶೇಖರ ಶೆಟ್ಟರ್ನ ರಡ ನಂಬರ್ದ ಮಲ್ಲಮಲ್ಲ ಚಾನ್ಸರ್ಲು. ಮಾಳ ಆನಂದ ಮಾಳ ಆನಂದ ನಿಲಯ ಡಿ.
ಸಭಾಧ್ಯಕ್ಷರ ಮೇಲೆ ಇಟ್ಟಿರುವಂತಹ ಪ್ರೀತಿ, ವಿಶ್ವಾಸ, ಅಭಿಮಾನ, ಅದೇ ರೀತಿ ಕಂಬಳದ ಮೇಲೆ ಇಟ್ಟಿರುವಂತಹ ಅಭಿಮಾನ, ದಕ್ಷಿಣ ಕನ್ನಡ ಜಿಲ್ಲೆಯ ಮೇಲೆ ಇಟ್ಟಿರುವಂತಹ ಅಭಿಮಾನದ ಮೂಲಕ ಇವರು ಇವತ್ತು ಈ ನರಿಂಗಾನ ಗ್ರಾಮೀಣ ಪ್ರದೇಶದಲ್ಲಿ ಜರುಗುವಂತಹ ನರಿಂಗಾನ ಕಂಬಳೋತ್ಸವದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನರಿಂಗಾನ ಗ್ರಾಮದಲ್ಲಿ ಇವತ್ತು ಸಡಗರ ಸಂಭ್ರಮದ ವಾತಾವರಣ. ಎರಡು ದಿನಗಳಲ್ಲಿ ನಡೆಯುವಂತಹ ನರಿಂಗಾನ ಕಂಬಳೋತ್ಸವಕ್ಕೆ ವಿಶೇಷವಾದ ಅರ್ಥ ಸ್ಥಾನಮಾನವಿದೆ. ಎಲ್ಲ ಜಾತಿ ಮತ ಧರ್ಮದವರನ್ನ ಒಂದೇ ಕಡೆ ಸೇರಿಸಿ ನಾವೆಲ್ಲ ಇಳಿಸ್ತಾ ಇದ್ದಾರೆ. ಸೋಲು ಗೆಲುವುಗಳನ್ನ ಸಹಜವಾಗಿ ಸ್ವೀಕರಿಸುವುದೇ ಕಂಬಳದ ವಿಶೇಷತೆ.
ಶ್ರೀಯುತ ರೋಹಿ ಕ್ಯಾಸ್ಟಲಿನೋ, ಕೊಂಕಣಿ ಸಾಹಿತ್ಯ ಅಕಾಡೆಮಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಅಧ್ಯಕ್ಷರಾದ ಸ್ಟ್ಯಾನಿ ಅವರು, ದಯವಿಟ್ಟು ಬನ್ನಿ ವೇದಿಕೆ ಸರ್, ತಮಗೆ ಸ್ವಾಗತ.
ಹದಿನಾಲ್ಕು ಎಪ್ಪತ್ತ ಎರಡು.
ಎಲ್ಲ ಜಾತಿ ಮತ ಧರ್ಮದವರನ್ನ ಒಂದು ಕಡೆ ಸೇರಿಸಿ ಸನ್ಮಾನ್ಯ ಯು ಟಿ ಖಾದರ್ ಅವರ ದೂರದೃಷ್ಟಿಯ ಕನಸಿನ ಪ್ರಕಾರ ದಿವಂಗತ ವಸಂತ ಬಂಗೇರ ಬೆಳ್ತಂಗಡಿಯ ಶಾಸಕರಾಗಿದ್ದುಕೊಂಡು ಈ ಜಿಲ್ಲೆಯ ರಾಜಕಾರಣಕ್ಕೆ ತನ್ನದೇ ಆದ ಛಾಪನ್ನು ಮೂಡಿ
ಊರ್ದ ರೈತಾಪಿ ವರ್ಗಕ್ಕೆ ಸೇರಿದಿನಂಚಿನ ಕ್ರೀಡೆ. ಈ ಕ್ರೀಡೆ ಎತ್ತೆ ಮುಟ್ಟ ಸೂರ್ಯಚಂದ್ರ
ಶ್ರೀ ಸೊಹೈಲ್ ಇವರು ಉದ್ಯಮಿಗಳಿದ್ದಾರೆ. ಅದೇ ರೀತಿ ನಮ್ಮ ಇನ್ನೊಂದು ಮುಖ್ಯ ವೇದಿಕೆಯ ಎಡಬದಿಯಲ್ಲಿ ಹಲವಾರು ಗಣ್ಯರು ಆಸೀನರಾಗಿದ್ದಾರೆ. ಹಿರಿಯರಾದಂತಹ ಹಾಜಿ ಇಬ್ರಾಹಿಂ ಕೋಡಿಜಾಲ್ ಅವರು ನಮ್ಮೊಂದಿಗಿದ್ದಾರೆ. ಅವರ ಉಪಸ್ಥಿತಿಯನ್ನು ಗೌರವಿಸಿಕೊಳ್ತಾ ಇದ್ದೇನೆ. ಟಿ ಎಸ್ ಅಬ್ದುಲ್ಲರವರು ಹಿರಿಯರಿದ್ದಾರೆ, ಅವರ ಉಪಸ್ಥಿತಿ. ನರಿಂಗಾನ ಕಂಬಳೋತ್ಸವದಲ್ಲಿ ಸಡಗರ ಸಂಭ್ರಮದ ವಾತಾವರಣ. ಈ ರಾಜ್ಯ ಕಂಡಂತಹ ಧೀಮಂತ ಮುಖ್ಯಮಂತ್ರಿಗಳು, ಸಾಧನೆಗಳ ಸರದಾರ, ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ಆಯ್ಕೆಗೊಂಡು ಕ್ಷೇತ್ರದ ಬ್ರಹ್ಮೋತ್ಸವ ಕಂಬಳಕ್ಕೆ ಅತ್ಯಂತ ಗೌರವಪೂರ್ವಕವಾದ ಸ್ವಾಗತ. ಸನ್ಮಾನ್ಯ ಯು ಟಿ ಖಾದರ್ ಸಭಾಧ್ಯಕ್ಷರ ಪರವಾಗಿ ಪ್ರಶಾಂತ್ ಕಾಜವ, ನರಿಂಗಾನ ಕಂಬಳ ಪ್ರಶಾಂತ್ ಕಾಜವರವರು, ಈ ಗ್ರಾಮ ಪಂಚಾಯತ್ನ ಪ್ರಥಮ ಪ್ರಜೆ ನವಾಜ್ ನರಿಂಗಾನ, ಇವರೆಲ್ಲರ ಸಮ್ಮುಖದಲ್ಲಿ ಕರ್ನಾಟಕ ಸರ್ಕಾರದ ಘನವೆತ್ತ ಮುಖ್ಯಮಂತ್ರಿಗಳನ್ನ ಚಂಡೆ ವಾದ್ಯ ಮೇಳಗಳ ಮೂಲಕ ನಮ್ಮೆಲ್ಲರ ಅಭಿಮಾನದ ಮುಖ್ಯಮಂತ್ರಿಗಳು, ಸಾಧನೆಗಳ ಸರದಾರ, ಗೌರವಾನ್ವಿತ ಸಿದ್ದರಾಮಯ್ಯನವರು ಕೆಲವೇ ಕ್ಷಣಗಳಲ್ಲಿ ವೇದಿಕೆಯನ್ನು ಅಲಂಕರಿಸಿಕೊಳ್ಳಲಿಕ್ಕಿದ್ದಾರೆ. ನುಡಿದಂತೆ ನಡೆದಂತಹ ಮುಖ್ಯಮಂತ್ರಿಗಳು ಅದೆಷ್ಟೋ ಬಜೆಟ್ಗಳನ್ನು ಮಂಡಿಸಿ ಧೀಮಂತ ನಾಯಕತ್ವದಲ್ಲಿ ನರಿಂಗಾನ ಕಂಬಳೋತ್ಸವ ಅದ್ದೂರಿಯಾಗಿ ಮೂರನೇ ದಿನದಲ್ಲಿ ಸಂಪನ್ನಗೊಂಡಿದೆ. ವಿಷಯ ಮುಖ್ಯಮಂತ್ರಿಗಳ ಆಗಮನವಾಗ್ತಾ ಇದೆ. ಅವರೊಂದಿಗೆ ನಮ್ಮೊಂದಿಗೆ ಕೆಪಿಸಿಸಿಯ ಕಾರ್ಯಾಧ್ಯಕ್ಷರು, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಮಂಜುನಾಥ್ ಭಂಡಾರಿ ಅವರು, ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಕೂಡ ನಮ್ಮನ್ನ ಸೇರಿಕೊಳ್ತಾ ಇದ್ದಾರೆ. ಸರ್, ವೇದಿಕೆಗೆ ಗೌರವಪೂರ್ವಕ ಸ್ವಾಗತ. ಇದೀಗ ನಮ್ಮೆಲ್ಲರ ನಿರೀಕ್ಷೆಯ ಅಭಿಮಾನದ ಕನ್ನಡ ನಾಡಿನ ಅಭಿಮಾನದ ಮುಖ್ಯಮಂತ್ರಿಗಳು, ಸಾಧನೆಗಳ ಸರದಾರ, ಅದೆಷ್ಟೋ ಬಜೆಟ್ಗಳನ್ನು ಮಂಡಿಸಿದ ಅಪರೂಪದ ನಾಯಕತ್ವದ ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನ ಪೂರ್ಣ ಕುಂಭ ಮೇಳದ ಮೂಲಕ ಸಾಂಪ್ರದಾಯಿಕವಾಗಿ ನರಿಂಗಾನ ಕಂಬಳೋತ್ಸವದ ವೇದಿಕೆಗೆ ಗೌರವಪೂರ್ವಕವಾಗಿ ಅದ್ದೂರಿಯ ಮೆರವಣಿಗೆಯ ಮೂಲಕ ಅವರನ್ನು ಕರೆತರುವಂತ ಕಾರ್ಯಕ್ರಮ. ನರಿಂಗಾನ ಕಂಬಳೋತ್ಸವದಲ್ಲಿ ಸಡಗರ ಸಂಭ್ರಮದ ವಾತಾವರಣ. ಗೌರವಾನ್ವಿತ ಮುಖ್ಯಮಂತ್ರಿಗಳು ಇದೀಗ ನಮ್ಮನ್ನ ಸೇರಿಕೊಳ್ತಾ ಇದ್ದಾರೆ. ಕರುನಾಡಿನ ಧೀಮಂತ ನಾಯಕ, ಬಡ ಜನರ ಕಣ್ಮಣಿ, ನುಡಿದಂತೆ ನಡೆದ ನಾಯಕ, ಅನ್ನದಾತ, ಗೌರವಾನ್ವಿತ ಮುಖ್ಯಮಂತ್ರಿಗಳು ಅದೆಷ್ಟೋ ಬಜೆಟ್ಗಳನ್ನು ಮಂಡಿಸಿದ ಮಾನವೀಯ ನೆಲೆಯ ಅಪರೂಪದ ದಿಟ್ಟ ನಾಯಕತ್ವದ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ತುಳುನಾಡಿನ ಸಂಪ್ರದಾಯ ಪೂರ್ವಕ ಅದ್ದೂರಿಯ ಸ್ವಾಗತ. ಅದ್ದೂರಿಯ ಸ್ವಾಗತದ ಮೂಲಕ ಇದೀಗ ನಾವು ಬರಮಾಡಿಕೊಳ್ತಾ ಇದ್ದೇವೆ. ನರಿಂಗಾನ ಕಂಬಳೋತ್ಸವ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರು ಯು ಟಿ ಖಾದರ್ ಅವರ ನೇತೃತ್ವದಲ್ಲಿ, ಪ್ರಶಾಂತ್ ಖಾದರ್ ಅವರ ಸಾರಥ್ಯದಲ್ಲಿ ನಡೆಯಲಿತ್ತಿರುವ ಎರಡು ದಿನಗಳ ನರಿಂಗಾನ ಕಂಬಳೋತ್ಸವಕ್ಕೆ ಗೌರವಾನ್ವಿತ ಮುಖ್ಯಮಂತ್ರಿಗಳ ಆಗಮನ. ಜೋರಾದ ಚಪ್ಪಾಳೆಯ ಮೂಲಕ ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನು ಬರಮಾಡಿಕೊಳ್ಳುವ ಗೌರವಾನ್ವಿತ ಮುಖ್ಯಮಂತ್ರಿಗಳು, ಈ ರಾಜ್ಯ ಕಂಡಂತಹ ಧೀಮಂತ ರಾಜಕಾರಣಿ, ಗೌರವಾನ್ವಿತ ಮುಖ್ಯಮಂತ್ರಿಗಳ ಆಗಮನವಾಗ್ತಾ ಇದೆ ವೇದಿಕೆಗೆ. ಗೌರವ ಪೂರ್ವಕ ಸ್ವಾಗತ ಸರ್ ತಮಗೆ. ಸೇವಾದಳದ ಗೌರವವನ್ನು ಸ್ವೀಕರಿಸ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು. ನರಿಂಗಾನ ಕಂಬಳೋತ್ಸವ.
ಬಲಿಪ್ಲೇಟ್.
ಐತಿಹಾಸಿಕ ದಿನಕ್ಕೆ ಸಾಕ್ಷಿಯಾಗ್ತಾ ಇದೆ ನರಿಂಗಾನ ಕಂಬಳೋತ್ಸವ. ನಮ್ಮೆಲ್ಲರ ಅಭಿಮಾನ, ಕನ್ನಡ ನಾಡಿನ ಅಭಿಮಾನದ ಮುಖ್ಯಮಂತ್ರಿಗಳು, ಸಾಧನೆಗಳ ಸರದಾರ, ನುಡಿದಂತೆ ನಡೆದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಇದೀಗ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಜೋರಾದ ಚಪ್ಪಾಳೆ ಕರತಾಡನದ ಮೂಲಕ ಗೌರವಾನ್ವಿತ ಮುಖ್ಯಮಂತ್ರಿಗಳು, ನಮ್ಮೆಲ್ಲರ ಅಭಿಮಾನದ ಸನ್ಮಾನ್ಯ ಸಿದ್ದರಾಮಯ್ಯನವರ ಆಗಮನವಾಗ್ತಾ ಇದೆ. ಸನ್ಮಾನ್ಯ ಸಭಾಧ್ಯಕ್ಷರು ಯು ಟಿ ಖಾದರ್ ಅವರನ್ನು ಬರಮಾಡಿಕೊಳ್ತಾ ಇದ್ದಾರೆ. ಬಹಳಷ್ಟು ಮಂದಿ ಅತಿಥಿಗಳ ಅತಿಥಿಗಳು ನಮ್ಮೊಂದಿಗಿದ್ದಾರೆ. ಸನ್ಮಾನ್ಯ ಐವನ್ ಡಿಸೋಜರವರು ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಹೃದಯ ಸ್ಪರ್ಶಿ ಸ್ವಾಗತ. ದಕ್ಷಿಣ ಕನ್ನಡ ಜಿಲ್ಲೆ ಕಂಬಳಾಭಿಗಳು ಈ ರಾಜ್ಯದ ಬಜೆಟ್ ಅನ್ನು ಅದೆಷ್ಟೋ ಬಾರಿ ಮಂಡಿಸಿ ಯಶಸ್ವಿ ನಾಯಕ ಗೌರವಾನ್ವಿತ ಮುಖ್ಯಮಂತ್ರಿಗಳು, ಗ್ಯಾರಂಟಿಗಳ ಸರದಾರ, ನುಡಿದಂತೆ ನಡೆದ ಜನನಾಯಕ ಗೌರವಾನ್ವಿತ ಮುಖ್ಯಮಂತ್ರಿಗಳ ಆಗಮನವಾಗ್ತಾ ಇದೆ. ಮಹಿಳೆಯರ.
ಪೂರ್ಣ ಕುಂಭದ ಸ್ವಾಗತ. ಸಾಂಪ್ರದಾಯಿಕವಾಗಿ ಅವರನ್ನ ಸ್ವಾಗತಿಸ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ಆಗಮನವಾಗ್ತಾ ಇದೆ. ಗೌರವಪೂರ್ವಕ ಸ್ವಾಗತ ಸರ್. ಸಂಘಟಕರ ಪರವಾಗಿ, ದಕ್ಷಿಣ ಕನ್ನಡ ಜಿಲ್ಲೆಯ ಕಂಬಳ ಅಭಿಮಾನಿಗಳ ಪರವಾಗಿ ಗೌರವಪೂರ್ವಕ ಸ್ವಾಗತ, ಸುಸ್ವಾಗತ, ಹೃದಯ ಸ್ಪರ್ಶಿ ಸ್ವಾಗತ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ. ಕಂಬಳದ ಅಧ್ಯಕ್ಷರಾದ ಸನ್ಮಾನ್ ಸಭಾಪತಿ ಯು ಟಿ ಖಾದರ್ ಅವರ ಪರವಾಗಿ, ಅದೇ ರೀತಿ ಪ್ರಶಾಂತ್ ಕಾಂಜೂರವರ ಪರವಾಗಿ, ಕಂಬಳ ಅಭಿಮಾನಿಗಳ ಪರವಾಗಿ ಮುಖ್ಯಮಂತ್ರಿಗಳ ಗೌರವ ಪೂರ್ವಕ ಸ್ವಾಗತ, ಸುಸ್ವಾಗತ. ವೇದಿಕೆಗೆ ಗೌರವ ಪೂರ್ವಕ ಸ್ವಾಗತ ಸರ್. ತಮ್ಮೊಂದಿಗೆ ರಮಾನಾಥ ರೈ ಅವರಿದ್ದಾರೆ, ಮಾಜಿ ಸಚಿವರು ಐವನ್ ಡಿಸೋಜ ಅವರಿದ್ದಾರೆ. ಅದೇ ರೀತಿ ದಿನೇಶ್ ಗುಂಡೂರಾವ್ ಅವರಿದ್ದಾರೆ, ಡಾಕ್ಟರ್ ಮಂಜುನಾಥ್ ಭಂಡಾರಿ ಅವರು, ಕೇರಳ ಅಧ್ಯಕ್ಷ ಮಮತಾ ಡಿ ಎಸ್ ಅವರು. ಇದೀಗ ಈ ಸಭಾ ವೇದಿಕೆಯನ್ನ ಡಾಕ್ಟರ್ ಮಂಜುಳಾ ಇಬ್ಬರು ಕಾರ್ಯಕ್ರಮ ನಿರ್ವಹಿಸಲು ತಮ್ಮನ್ನ ಸ್ವಾಗತಿಸ್ತಾ ಇದ್ದಾರೆ.
ಹೋಗುತ್ತಿದೆ ಹಳೆ ಕಾಲ, ಹೊಸ ಕಾಲ ಬರುತ್ತಲಿದೆ. ಹೇಮಂತ ಋತುವಿನ ಪೌಷ ಮಾಸದ ಕುಳಿರ್ಗಾಳಿಗೆ ಒಡ್ಡಿಕೊಳ್ಳುತ್ತಾ ತನು ಮನಗಳು ಪ್ರಫುಲ್ಲಿತವಾಗಿರುವ ತಂಪು ಸಂಜೆ. ದಯವಿಟ್ಟು ಡ್ರೋನ್ ಅನ್ನ ಆಫ್ ಮಾಡಬೇಕು. ಡ್ರೋನ್ ನಿರ್ವಹಣೆ ಮಾಡುವವರು ದಯವಿಟ್ಟು ಡ್ರೋನ್ ಅನ್ನ ನಿಲ್ಲಿಸಿ, ನಿಷ್ಕ್ರಿಯಗೊಳಿಸಿ. ತೌಳವ ಬದುಕಿನ ಸಾಂಸ್ಕೃತಿಕ ಸ್ತರಗಳನ್ನು ಪರಿಚಯಿಸಿ ಉಳಿಸಿ ಬೆಳೆಸುವ ಅಪೇಕ್ಷೆಯಿಂದ ಯುವ ಪೀಳಿಗೆ ಜಾನಪದ ಪರಂಪರೆಯಲ್ಲಿ ಆಸಕ್ತಿ, ನಂಬಿಕೆ, ಶ್ರದ್ಧೆಗಳನ್ನು ಬೆಳೆಸಿಕೊಂಡಿದೆ ಎಂಬ ಭರವಸೆಯನ್ನು ತರುವಂತೆ ಆಯೋಜನೆಗೊಂಡಿರುವ ಸತತ ಮೂರನೇ ವರ್ಷ ಅದ್ದೂರಿಯಾಗಿ ಆಚರಿಸಿಕೊಳ್ಳುತ್ತಿರುವ ನರಿಂಗಾನ ಕಂಬಳದಲ್ಲಿ ಭಾಗವಹಿಸುತ್ತಿರುವ ಗೌರವಾನ್ವಿತ ಮುಖ್ಯಮಂತ್ರಿಯವರನ್ನ.